ಹಾಂ ನೋಡಿ ರೈತ ಬಾಂಧವರೇ, ಇಲ್ಲಿ ಒಂದು ವರ್ಷಕ್ಕೆ 1407 mm ಮಳೆ ಬರ್ತಾಯಿದೆ. ತುಂಬ ರೈನ್ಫಾಲ್ ಕೂಡ ತುಂಬ ಚೆನ್ನಾಗಿದೆ. ಆದರೂ ಕೂಡ ಏನಂತಾರಲ್ಲ, ಬೋರೆಲ್ಲ ಬತ್ತಿ ಹೋಗಿದಾವೆ ನೋಡಿ. ಇದು borewell ನೀರು ತುಂಬ ಏನಂತಾರಲ್ಲ ಬಿಟ್ಬಿಟ್ಟು ಹೋಯ್ತಾ ಇದೆ. ಇದು ಮತ್ತು ಇನ್ನೊಂದು borewell ಇದೆ. ಟೋಟಲಿ ಈ ಹಾಸನ ಪ್ಲೈವುಡ್ ಫ್ಯಾಕ್ಟ್ರಿಯಲ್ಲಿ 3 borewell recharge ಮಾಡ್ತಾಯಿದ್ದೀವಿ. ಇದೇ ರೀತಿ ಅರ್ಬನ್ ಮೆಥಡಲ್ಲಿ ಮಾಡ್ತಾಯಿದ್ದೀವಿ ಇದನ್ನು. ಏನಪ್ಪ ಅಂದ್ರೆ ಈ ಥರ ಮಾಡೋದ್ರಿಂದ ಅಂತರ್ಜಲ ತುಂಬ ಡೆವಲಪ್ಮೆಂಟ್ ಆಗುತ್ತೆ. ಮಳೆ ನೀರೆಲ್ಲ ಪೈಪ್ಲೈನ್ ಕಲೆಕ್ಷನ್ ಇನ್ನೂ ಮಾಡಿಲ್ಲ ಅವರು, ಮಾಡ್ತಾರೆ. ಸರಿನಾ ವೀಕ್ಷಕರೇ? ನಿಮಗೂ ಯಾರಾದರೂ ಈ ಥರ borewell recharge ಮನೆಯಲ್ಲಿ ಆಯಿತು ಮತ್ತು ಫ್ಯಾಕ್ಟ್ರಿಯಲ್ಲಿ ಮಾಡ್ಕೊಳ್ಳೋದಿದ್ರೆ ನಮ್ಮ ಸರ್ ನಂಬರ್ ಹಾಕಿರ್ತೀನಿ, ಅವ್ರು ಕಾಂಟ್ಯಾಕ್ಟ್ ಮಾಡಿ. ಪ್ರತಿಯೊಬ್ಬರು ನಾವು ಮಳೆ ನೀರು ಉಳಿಸೋದ್ರಿಂದ ತುಂಬ ಒಳ್ಳೆಯದು, ಮುಂದಿನ ಪೀಳಿಗೆ ಅನುಕೂಲ ಆಗುತ್ತೆ. ಸರಿನಾ ವೀಕ್ಷಕರೇ? ನೋಡಿ ಇಲ್ಲೇ ನೀವು ಅರ್ಥ ಮಾಡ್ಕೊಳ್ಳಿ, ಹಾಸನದಲ್ಲಿ ಟೋಟಲಿ 1407 mm ಮಳೆ ಬರ್ತಾಯಿದೆ. ಮತ್ತು ಇಲ್ಲಿ ಹೇಮಾವತಿ ಕಾವೇರಿ ನದಿ ನಿಯರ್ ಅದಾವೆಲ್ಲ, ಒಂದು 50ರಿಂದ 60 ಕಿಲೋಮೀಟ್ರ್ ಅದಾವೆ. ಆದರೂ ಕೂಡ ಇವರಿಗೆ ನೀರಿನ ಅಭಾವ ಆಗಿದೆ. ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ನೀರಿನ ಅಭಾವ ಆಗಿದೆ ಅನ್ನೋದ್ರ ಬಗ್ಗೆ ನೀವೇ ತಿಳ್ಕೊಬೇಕು. ಏನಪ್ಪ ಅಂದ್ರೆ ನಮ್ಮ ಹಿರಿಯರು ಮಾಡಿದ್ದು, ನಮ್ಮ ಹಿರಿಯರು ಕಾಲುವೆ ಕೆರೆಗಳು ಮಾಡಿದ್ರಿಂದ ಅದ್ರ ಫಲವಾಗಿ ಇನ್ನೂ ನಾವು ನೀರು ತೊಗೊಳ್ತಾ ಇದ್ದೀವಿ. ನಾವು ಇನ್ನೂ ಏನೂ ಮಾಡಿಲ್ಲ. ಅದಕ್ಕೋಸ್ಕರ ಅಟ್ಲೀಸ್ಟ್ ನಾವು ಚಿಕ್ಕ ಈ ಥರ ಇಂಗು ಗುಂಡಿಗೆ ಮಾಡ್ಕೊಂಡ್ರೆ, ಈ ಥರ borewell recharge ಮಾಡ್ಕೊಂಡ್ರಪ್ಪ ಅಂದ್ರೆ ಅಂತರ್ಜಲಕ್ಕೆ ನೀರು ಕಳಿಸ್ತಾ ಇದ್ದೀವಿ. ಅಂತರ್ಜಲಕ್ಕೆ ನೀರು ಕಳಿಸಿ ಅಂತರ್ಜಲದಲ್ಲಿ ಸ್ಟೋರೇಜ್ ಆಗುತ್ತೆ ನೀರು. ಸರಿನಾ ವೀಕ್ಷಕರೇ? ನಿಮ್ಗೆ ಯಾರ್ಯಾದರೂ ಮನೆಯಲ್ಲಿ ಮತ್ತು ಹೊಲದಲ್ಲಿ borewell recharge ಮಾಡಿಸ್ಕೋಬೇಕಂತಂದ್ರೆ ನಾನು ನಮ್ಮ ಸರ್ ನಂಬರ್ ಹಾಕಿರ್ತೀನಿ, ಡಿಸ್ಪ್ಲೇಲಿ ಹಾಕಿರ್ತೀನಿ, ಅವ್ರು ಕಾಂಟ್ಯಾಕ್ಟ್ ಮಾಡಿ ಮಾಡಿಕೊಡ್ತೀವಿ, ನಾವೇ ಬರ್ತೀವಿ ಅಂತ. ಸರಿನಾ ವೀಕ್ಷಕರೇ? ಮತ್ತೆ ಮುಂದಿನ ಸಿಗೋಣ ವೀಕ್ಷಕರೇ. ಎಲ್ಲರಿಗೂ ನಮಸ್ಕಾರ. ಏನು ಬಾರಿ ಹಾಸನದಲ್ಲಿ ಮಾಡಿದ್ವಿ, ಗಾರ್ಡನ್ ಪ್ಲೇ ಫ್ಯಾಕ್ಟ್ರಿಯಲ್ಲಿ. ಟೋಟಲಿ 4+1 ಆಗಿದೆ. ಸರಿನಾ ವೀಕ್ಷಕರೇ? ನಿಮಗೂ ಯಾರ್ಯಾದರೂ ಅದು borewell recharge ಮಾಡಿಸ್ಕೊಂತೀರಿ ಅಂದರೆ ನಂಬರ್ ಹಾಕಿರ್ತೀವಿ ನಾವು. ಅವ್ರು ಫೋನ್ ಮಾಡಿಬಿಟ್ರೆ ನಮ್ಮ ಸರ್ ಫೋನ್ ಮಾಡಿ ಅವ್ರು ನಿಮ್ಗೆ ಡೀಟೇಲ್ಸ್ ಎಲ್ಲ ಕೊಡ್ತಾರೆ. ಮತ್ತು ಒಂದು ಸಾರಿ ವಿಸಿಟ್ ಮಾಡಬೇಕು, ವಿಸಿಟ್ ಮಾಡಿದರೆ ತುಂಬ ಒಳ್ಳೆಯದು.
ಸರಿ ವೀಕ್ಷಕರೇ, ಇನ್ನೊಂದು borewell ಹಾಕ್ಸ್ಕೊಳ್ಳೋದಕ್ಕಿಂತ ಈ ಥರ borewell recharge ಮಾಡಿಸ್ಕೊಳ್ರಿ. ಫುಲ್ ಡ್ರೈ borewell ಸತ್ಯಕ್ಕೆ ರೀಚಾರ್ಜ್ ಆಗ್ತದೆ, ನೀರು ಬರೋದು. ಅದು ಮಾತ್ರ ಗ್ಯಾರಂಟಿ ನಾವು ಕೊಡ್ತೀವಿ. ಯಾಕಂದರೆ ನಾವು 15 ವರ್ಷ ಆಯ್ತು ಈ ಕೆಲಸ ಮಾಡೋಕ್ಕುಂಟು. ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ ರೈತರು ಕೂಡ. ಸರಿ ವೀಕ್ಷಕರೇ, ಪ್ರತಿ ವರ್ಷ ನಾವೇನಾಂದ್ರೂ 50ರಿಂದ ಒಂದು 70 borewell ವರೆಗೂ ಮಾಡ್ತೀವಿ. ರೈತರ borewell ಮತ್ತು ಫ್ಯಾಕ್ಟ್ರಿಯಲ್ಲಿ ಎಲ್ಲ ಸೇರಿಸಿ ಒಂದು 50ರಿಂದ 60 borewell ಮಾಡ್ತೀವಿ. ಕೆಲವೊಮ್ಮೆ 100 borewell ಮಾಡ್ತೀವಿ ಪ್ರತಿ ವರ್ಷ ಕೂಡ. ಸರಿನಾ? ಇಲ್ಲಿವರೆಗೂ 2500 borewell recharge ಮಾಡಿದ್ದೀವಿ. ಅದಕ್ಕೋಸ್ಕರ ಹೇಳೋದು, ಪ್ರತಿಯೊಬ್ಬರು ಕೂಡ ಇನ್ನೊಂದು ಬೋರ್ ಹಾಕಿಸ್ಕೊಳ್ಳೋದಕ್ಕಿಂತ ಈ ಥರ ಒಂದು borewell recharge ಮಾಡಿಸ್ಕೊಳ್ಳಿ, ನಿಮಗೂ ಅನುಕೂಲ ಆಗುತ್ತಾ. ಮತ್ತು ನಾವು ಮುಂದಿನ ಸಿಗೋಣ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ.